ಎಲ್ಲರಿಗೂ ನನ್ನ ನಮಸ್ಕಾರಗಳು. 9ನೇ ತರಗತಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಕಲಿಕಾ ಬಲವರ್ಧನೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಶೀರ್ಷಿಕೆ 5 ರಚನೆಗಳು ಅನ್ನುವಂಥದ್ದು. ಇವತ್ತು ಇರುವಂತಹ 9ನೇ ತರಗತಿ ಗಣಿತ ಶೀರ್ಷಿಕೆ 5 ರಚನೆಗಳು, ಕಲಿಕಾ ಫಲ ಕೂಡ 5. ಜ್ಯಾಮಿತೀಯವಾಗಿ ರೇಖಾಖಂಡ ಕೋನವನ್ನು ಅರ್ಧಿಸುವರು, ಕೋನಗಳು, ತ್ರಿಭುಜಗಳು ಮುಂತಾದವುಗಳನ್ನು ದತ್ತಾಂಶಗಳಿಗನುಗುಣವಾಗಿ ರಚಿಸಿ ರಚನೆಯ ಪ್ರಕ್ರಿಯೆಗಳಿಗೆ ಕಾರಣಗಳನ್ನು ಕೂಡ ನೀಡುವರು. ಕಲಿಕಾ ಫಲದ ವಿವರಣೆ: ದತ್ತ ಆಕೃತಿಗಳನ್ನು ಮುಕ್ತ ಕೈ ರೇಖಾಚಿತ್ರದಿಂದ ನಕಲಿಸುವರು, ತಾವೇ ರಚಿಸಿದ ರಚನೆಗಳ ಬಗ್ಗೆ ತಮ್ಮ ಅನುಭವಗಳನ್ನು ದಾಖಲಿಸುವರು, ದತ್ತ ಅಳತೆಗಳಿಂದ ತ್ರಿಭುಜಗಳನ್ನು ರಚಿಸಲು ಸಾಧ್ಯವಿದೆ ಎಂಬುದನ್ನು ಪರಿಶೀಲಿಸುವರು, ವಿವಿಧ ದತ್ತಾಂಶಗಳಿಂದ ತ್ರಿಭುಜಗಳನ್ನು ರಚಿಸುವರು, ನಿತ್ಯ ಜೀವನದಲ್ಲಿ ರಚನೆಗಳ ಅನ್ವಯದಿಂದ ಸಮಸ್ಯೆಗಳನ್ನು ಬಿಡಿಸುವರು ಅಂತ. ಈಗ ಇಲ್ಲಿ ಇರ್ಲಿಕ್ಕೆ ಕೇವಲ ಎರಡೇ ಎರಡು ಚಟುವಟಿಕೆಗಳಿವೆ. ಮೊದಲನೇ ಚಟುವಟಿಕೆ 5.1 ನಿತ್ಯ ಜೀವನದಲ್ಲಿ ರಚನೆ ಅನ್ವಯಗಳು ಅನ್ನುವಂಥದ್ದು. ರೈತ ಜಮೀನಿನಲ್ಲಿ ಒಂದು ಬೋರ್ವೆಲ್ ಕೊರೆಸಲು ನೀರಿನ ಸೆಲೆಯನ್ನು ಹುಡುಕುತ್ತಿದ್ದಾನೆ. ಅದು ಚಿತ್ರದಲ್ಲಿ ತೋರಿಸಿರುವಂತೆ ಜಮೀನಿನ PQ ಮತ್ತು QR ಬಾಹುಗಳ ಹತ್ತಿರ ಇದೆ. ಅಂದ್ರೆ PQ ಮತ್ತು ಈ QR ಬಾಹುಗಳ ಹತ್ತಿರ ಇದೆ ಅಂತದು. ಎಸ್ ಮೂಲೆಯಿಂದ, ಎಸ್ ಅಂದ್ರೆ ಈ ಬಿಂದು, ಎಸ್ ಮೂಲೆಯಿಂದ 140 ಮೀಟರ್ ದೂರದಲ್ಲಿದೆ. ಹಾಗಾದರೆ ನೀರಿನ ಮೂಲವನ್ನ ಗುರುತಿಸಿ ರಚನೆಯನ್ನ ಪೂರ್ಣಗೊಳಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಈ ರಚನೆಯನ್ನ ಮಾಡಬೇಕಾಗಿತ್ತಂದ್ರ PR ಮತ್ತು QS ಕರ್ಣಗಳನ್ನು ಎಳೆದಿದೆ. ಅವು ಸಂಧಿಸುವ ಬಿಂದು O ಆಗಿದೆ. ನೀರಿನ ಸೆಲೆಯು PQ QR ಬಾಹುಗಳ ಹತ್ತಿರವಿರಬೇಕು ಮತ್ತು S ನಿಂದ 140 ಕಿಲೋಮೀಟರ್ ಅಂದರೆ OQ ರೇಖಾಖಂಡದ ಮೇಲಿರಬೇಕು. ಅಂದ್ರೆ ಈ O ಮತ್ತು Q ಅಂತಕ್ಕಂಥ ಈ ರೇಖಾಖಂಡದ ಮೇಲಿರಬೇಕು ಅನ್ನುವಂಥದ್ದು. ಹಾಗೆ ಅಂದ್ರೆ ಇಲ್ಲಿ S ನಿಂದ ಅಂದ್ರೆ ಈ PQ ಮತ್ತು QR ಗಳ ಮಧ್ಯದಲ್ಲಿ ಇವೆರಡಕ್ಕೂ ಸಮೀಪವಾಗಿರ್ಬೇಕಂದ್ರೆ ಈ ಒಂದು ಕರ್ಣ ಏನ್ ಹೇಳಿದ್ವಿ ಅಲ್ಲಿ, ಈ ಕರ್ಣದಿಂದ ಈ ಕಡೆ ಭಾಗದಲ್ಲಿ ಇರಬೇಕು ಅವೆರಡು. PQ ಮತ್ತು QR ಗೆ ಸಮೀಪ ಇರಬೇಕಾದ್ರೆ ಈ ಒಂದು PR ಕರ್ಣದ ಎರಡು ಕೆಳಗಡೆ ಈ ಕಡೆ ಇರಬೇಕು ಮತ್ತು S ಬಿಂದುವಿನಿಂದ ಎಷ್ಟಿರಬೇಕು ಅಂದ್ರೆ ಅದು 140 ಮೀಟರ್. ಅಂದ್ರೆ ಇದರ ನಂತರ, ಇದಾದ ನಂತರ ಈ 140 ಅನ್ನುವಂಥ ಈ ಒಂದು ರೇಖಾಖಂಡ OQ ಅನ್ನುವಂಥ ಈ ಒಂದು ರೇಖಾಖಂಡದ ಮೇಲೆ ಅದು ಬಂದಿರಬೇಕು ಅನ್ನುವಂಥದ್ದು. ಈಗ ಎರಡನೇ ಪ್ರಶ್ನೆ, 100 ಕಿಲೋಮೀಟರ್ ಅಂತರದಲ್ಲಿರುವ ಬೇಕಿದು, ಬಹುಶಃ ಇದು ಮಾದರಿಯಾಗಿರುವಂತಹ ಉತ್ತರವಿದೆ. 100 ಕಿಲೋಮೀಟರ್ ಅಂತರದಲ್ಲಿರುವ ಎ ಮತ್ತು ಬಿ, 100 ಕಿಲೋಮೀಟರ್ ಅಂತರದಲ್ಲಿರುವ ಎ ಮತ್ತು ಬಿ ನಗರಗಳಿಂದ ಎರಡು ಸಮಾನ ದೂರದಲ್ಲಿರುವ ಒಂದು ವಾಯುಸೇನಾ ತರಬೇತಿ ಕೇಂದ್ರ, ಅಂದ್ರೆ ಎ ಬಿಂದುವಿನಿಂದ ಮತ್ತು ಬಿ ಬಿಂದುವಿನಿಂದ ಸಮಾನ ದೂರದಲ್ಲಿರುವ ವಾಯುಸೇನಾ ತರಬೇತಿಯನ್ನು ಸ್ಥಾಪಿಸಬೇಕಾಗಿದೆ.
ಇದು ಎರಡೂ ನಗರಗಳೊಂದಿಗೆ ಒಂದೇ ರೇಖೆಯಲ್ಲಿರದಂತೆ, ಈ ಎರಡೂ ನಗರಗಳೊಂದಿಗೆ ಇದು ವಾಯುಸೇನೆ ಒಂದೇ ನಗರದಲ್ಲಿರದಂತೆ, ಒಂದೇ ರೇಖೆಯಲ್ಲಿರದಂತೆ, ಇವೆರಡೂ ಒಂದೇ ರೇಖೆಯಲ್ಲಿವೆ. ಇದು ವಾಯುಸೇನಾ ತರಬೇತಿ ಕೂಡ ಒಂದೇ ರೇಖೆಯಲ್ಲಿರದಂತೆ ಒಂದು ಕರಡು ನಕ್ಷೆಯನ್ನು ರಚಿಸಿ ಅಂತ ಹೇಳಿದ್ರು. ಅದನ್ನು ಈ ರೀತಿಯಾಗಿ ಅದನ್ನ ರಚಿಸಿದ್ದೇನೆ. ಇನ್ನು ಚಟುವಟಿಕೆ 5.2, ದತ್ತಾಂಶಗಳಿಗೆ ಅನುಗುಣವಾಗಿ ತ್ರಿಭುಜಗಳ ರಚನೆ. ದತ್ತಾಂಶಗಳಿಗೆ ಅನುಗುಣ ಚಟುವಟಿಕೆ 2, ದತ್ತಾಂಶಗಳಿಗೆ ಅನುಗುಣವಾಗಿ ತ್ರಿಭುಜಗಳ ರಚನೆ. ನೆನಪಿಡಿ, ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಡಿಗ್ರಿ. ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುವಿನ ಅಳತೆಗಿಂತ ಹೆಚ್ಚಾಗಿರುತ್ತದೆ. ಪ್ರತಿ ಉದಾಹರಣೆಯಲ್ಲಿ ಮೂರು ಅಳತೆಗಳನ್ನು ನೀಡಲಾಗಿದೆ. ಪ್ರಾಯೋಗಿಕವಾಗಿ ಈ ಅಳತೆಗಳಿಂದ ತ್ರಿಭುಜಗಳನ್ನು ರಚಿಸಬಹುದೇ ಪರಿಶೀಲಿಸಿ ಅಂತ. ಪ್ರಾಯೋಗಿಕವಾಗಿ ಅಥವಾ ಈ ಒಂದು ನಿಯಮಗಳನ್ನು ನೋಡಿಕೊಂಡು ಅವುಗಳನ್ನು ರಚಿಸಬಹುದೇ ಅಂತ ಹೇಳಿದ್ದಾರೆ. ನಾನಿಲ್ಲಿ ಕೆಳಗಡೆ ಅವುಗಳಿಗೆ ಉತ್ತರವನ್ನು ನೀಡಿದ್ದೇನೆ. ತ್ರಿಭುಜ ರಚಿಸಬಹುದೇ ಅಥವಾ ಇಲ್ಲ ಅನ್ನುವಂಥದ್ದು. ಇಲ್ಲಿ ಮೂರು ಕೋನಗಳನ್ನು ಕೊಟ್ಟಿದ್ದಾರೆ. ಈ ಮೂರು ಕೋನಗಳ ಅಳತೆಯು 180 ಡಿಗ್ರಿಗೆ ಸಮನಾಗಿಲ್ಲ, ಹಾಗಾಗಿ ಇದು ತ್ರಿಭುಜವನ್ನು ರಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಇನ್ನು ಎರಡನೇ ಪ್ರಶ್ನೆ ಹೋದಾಗ ಎ ಕೋನ 80, ಬಿ ಕೋನ 100 ಡಿಗ್ರಿ ಇದೆ, ಎ ಬಿ 6 ಸೆಂಟಿಮೀಟರ್ ಇದೆ. ಎ ಬಿ ರೇಖಾಖಂಡ 6 ಸೆಂಟಿಮೀಟರ್ ಹೊಡೆದು ಎ ಕೇಂದ್ರವಾಗಿ ಇಟ್ಟುಕೊಂಡು 80, ಬಿ ಕೇಂದ್ರವಾಗಿ ಇಟ್ಟುಕೊಂಡು 100 ಡಿಗ್ರಿಯನ್ನು ರಚಿಸಿದಾಗ ಇದನ್ನ ತ್ರಿಭುಜವನ್ನು ರಚಿಸಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಇನ್ನು ಮೂರನೇ ನೋಡಿ, ಕೋನ ಎ ಮತ್ತು ಕೋನ ಬಿ ಅನ್ನು ಕೊಟ್ಟು ಎ ಬಿ ಅಳತೆಯನ್ನು ಕೊಟ್ಟಿದ್ದಾರೆ. ಇದು ಕೂಡ ನಾವು ತ್ರಿಭುಜವನ್ನು ರಚಿಸಬಹುದು. ಇನ್ನು AB 5 centimetre, BC 2 centimetre, AC 3.5 centimetre ಅನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೂರು ಬಾಹುಗಳ ಅಳತೆಯನ್ನು ಕೊಟ್ಟಿದ್ದಾರೆ. ಈ ಮೂರು ಬಾಹುಗಳ ಅಳತೆಯನ್ನು ಕೊಟ್ಟಾಗ ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ, ಇವೆರಡು ಬಾಹುಗಳು ಕೂಡಿಸಿದ್ರು ಮೂರನೇ ಬಾಹುಗಿಂತ ದೊಡ್ಡದಾಗುತ್ತೆ, ಇವೆರಡು ಬಾಹುಗಳನ್ನು ಕೂಡಿಸಿದ್ರು ಕೂಡ ಮೂರನೇ ಬಾಹುಗಿಂತ ದೊಡ್ಡದಾಗುತ್ತೆ. ಹಾಗಾಗಿ ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ದೊಡ್ಡದಾಗಿದೆ. ಹಾಗಾಗಿ ಇದನ್ನ ತ್ರಿಭುಜವನ್ನು ರಚಿಸಬಹುದು. ಇನ್ನು ಐದನೇ ಪ್ರಶ್ನೆ ನೋಡಿ, AB 4 centimetre, BC 1 centimetre, AC 6 point. ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ದೊಡ್ಡದಾಗಿರಬೇಕು. ಇವೆರಡು ತಗೊಂಡ್ರೆ ಮೂರನೇ ಬಾಹುಗಿಂತ ದೊಡ್ಡದಿದೆ. ಅಂದ್ರೆ ಇವೆರಡು ಬಾಹುಗಳ ಮೊತ್ತವನ್ನು ನಾವು ಕೂಡಿಸಿದಾಗ ಈ ಮೂರನೇ ಬಾಹುಗಿಂತ ದೊಡ್ಡದಾಗುತ್ತಿಲ್ಲ. ಅದಕ್ಕೆ AB plus BC ದೊಡ್ಡದಾಗಿದೆ ಅದಕ್ಕಿಂತ AC ಗಿಂತ. ಹೀಗಾಗಿ ಇದು ತ್ರಿಭುಜವನ್ನು ರಚಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ಕೂಡ ಅದೇ ನಿಯಮವನ್ನಿದೆ. AB ಮತ್ತು AC, ಇಲ್ಲಿ AB ಮತ್ತು AC ಎರಡು ಬಾಹುಗಳನ್ನು ಕೂಡಿಸಿದಾಗ ಮೂರನೇ ಬಾಹುಗಿಂತ ದೊಡ್ಡದಾಗಿಲ್ಲ, ಸಮನಾಗಿದೆ. ಹೀಗಾಗಿ ಇದನ್ನು ಕೂಡ ರಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. AB plus AC you BC ಗಿಂತ ದೊಡ್ಡದಾಗಿಲ್ಲ, ಹೀಗಾಗಿ ಇದು ತ್ರಿಭುಜವನ್ನು ರಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇನ್ನ ಏಳನೇದು, AB equal to 4 centimetre, BC equal to 3 centimetre, ಕೋನ ಬಿ ಈಕ್ವಲ್ ಟು 110 ಡಿಗ್ರಿ. ಅಂದ್ರೆ AB 4 centimetre ಹೊಡಿಬಹುದು, ಆಮೇಲೆ ಬಿ ಕೋನದಲ್ಲಿ 110 ಡಿಗ್ರಿಯನ್ನು ಹೊಡಿಬಹುದು. ಬಿ ನಿಂದ ಸಿ ಗೆ 3 ಸೆಂಟಿಮೀಟರ್ ಈ ರೀತಿ ಹೊಡೆದು ಈ ರೀತಿ ಸೇರಿದಾಗ ನಮಗೊಂದು ತ್ರಿಭುಜವನ್ನ ಉಂಟಾಗುತ್ತೆ ಅನ್ನುವಂಥದ್ದು. ಇನ್ನು ನಾನೇನು ಕಲಿತೆ ಅಂತಿದೆ, ರೇಖಾಗಣಿತದ ರಚನೆಗಳನ್ನು ಆನಂದಿಸಬಲ್ಲೆ. ನಿಮಗೆ ಅನುಕೂಲವಾದ ತ್ರಿಜ್ಯದಿಂದ 3 ವೃತ್ತಗಳನ್ನು ಬಳಸಿ ಒಂದು ಸುಂದರವಾದ ಪುಷ್ಪವನ್ನು ರಚಿಸಿ ಅಂತ ಹೇಳಿದ್ರೆ ನಾನು ರಫ್ ಆಗಿ ಒಂದು ಚಿತ್ರವನ್ನು ಇಳಿಸಿದ್ದೇನೆ. 3 ವೃತ್ತಗಳನ್ನು ಕೈವಾರದಿಂದ ಹಾಕೊಂಡು ನೀವು ಈ ರೀತಿಯಾಗಿ ಹಾಕ್ರಿ. ಯಾವುದೇ ಒಂದು ರೀತಿಯಾಗಿ ನಿಮಗೆ ಯಾವ ರೀತಿ ಹಾಕಿದ್ರೆ ಅದು ಒಂದು ಫ್ಲವರ್ ಹೂವನ್ನ ಚೆನ್ನಾಗಿ ಆಗುತ್ತೆ ಅಂತ ನೋಡಿಕೊಂಡು ನೀವು ಆ ಆಧಾರದ ಮೇಲೆ ನೀವು ಇಲ್ಲಿ ಒಂದು ಹೂವನ್ನ ರಚನೆಯನ್ನು ಮಾಡಬೇಕು ಅನ್ನುವಂಥದ್ದು ಕೊಟ್ಟಿದ್ದಾರೆ. 3 ವೃತ್ತಗಳ ಒಂದು ಕಾನ್ಸೆಪ್ಟ್ ಅನ್ನು ತೆಗೆದುಕೊಂಡು ನೀವು ಇಲ್ಲಿ ರಚನೆಯನ್ನ ಮಾಡುವಂಥದ್ದು. ಅದು ರಚನೆ ಮಾಡಿರುವಂತದ್ದು ಏನಾಗಿರ್ಬೇಕು, ಒಂದು ಹೂವನ್ನಾಗಿರ್ಬೇಕು. ನಾನು ಇಲ್ಲಿ ಸುಮ್ಮನೆ ರಫ್ ಆಗಿ ಒಂದು ಇಳಿಸಿದ್ದೇನೆ. ಇನ್ನು ಸ್ತರ 2, ಪ್ರಾಯೋಗಿಕವಾಗಿ ದತ್ತಾಂಶಗಳಿಂದ ತ್ರಿಭುಜಗಳನ್ನು ರಚಿಸದೆ ತ್ರಿಭುಜಗಳ ಗುಣಲಕ್ಷಣಗಳ ಆಧಾರದ ಮೇಲೆ ತ್ರಿಭುಜಗಳನ್ನು ರಚಿಸಲು ಸಾಧ್ಯವಿದೆ ಅಥವಾ ಇಲ್ಲ ಎಂಬುದನ್ನು ಲೆಕ್ಕ ಹಾಕಿ ತೀರ್ಮಾನಿಸಬಲ್ಲೆ ಮತ್ತು ಪ್ರಾಯೋಗಿಕವಾಗಿ ದತ್ತಾಂಶಗಳಿಂದ ತ್ರಿಭುಜಗಳನ್ನು ರಚಿಸಬಲ್ಲೆ ಅಂತಕ್ಕಂಥದ್ದು. ಈ ಕೋನ 2 is equal to ಕೋನ ಎರಡನೇ ಲೆಕ್ಕ ಕೋನ B is equal to 60 degree, C is equal to 45. ಇಲ್ಲಿ ತ್ರಿಭುಜದ 3 ಬಾಹುಗಳ ಮೊತ್ತವನ್ನ ಕೊಟ್ಟಾಗ ತ್ರಿಭುಜದ ರಚನೆಯನ್ನು ಮಾಡುವಂಥದ್ದು. ತ್ರಿಭುಜದ 3 ಬಾಹುಗಳ ಮೊತ್ತ ಕೊಟ್ಟಾಗ ಮತ್ತು ಆ ತ್ರಿಭುಜದಲ್ಲಿ 2 ಕೋನಗಳನ್ನು ಕೊಟ್ಟಾಗ ABC ತ್ರಿಭುಜವನ್ನು ರಚನೆ ಮಾಡುವಂಥದ್ದು. ಮೊದಲಿಗೆ ಈ ತ್ರಿಭುಜದ ಸುತ್ತಳತೆಯನ್ನು ತೆಗೆದುಕೊಂಡು ಒಟ್ಟು 11 ಸೆಂಟಿಮೀಟರ್ ಉದ್ದ, ಎಷ್ಟು ಸೆಂಟಿಮೀಟರ್ ಇದು? 11 ಸೆಂಟಿಮೀಟರ್ ಉದ್ದ ಇರುವಂತಹ ಒಂದು ರೇಖಾಖಂಡವನ್ನು ಮೊದಲು ಎಳಿಬೇಕು. ಇದನ್ನ ಎಳೆದ ನಂತರ ಬಿ ಕೋನವಾಗಿಟ್ಕೊಂಡು, ಅಂದ್ರೆ ಇಲ್ಲಿ ಎಷ್ಟು ಕೋನವನ್ನ ನಾವು ರಚನೆ ಮಾಡಬೇಕಾಗಿದೆಯೋ ಅಷ್ಟು ಕೋನವನ್ನು ಇಲ್ಲಿ ರಚನೆ ಮಾಡಬೇಕು. ಮಾಡ್ಕೊಂಡು ಅದರ ಕೋನಾರ್ಧಕವನ್ನ ಮಾಡ್ಕೊಳ್ಬೇಕು. ಮತ್ತು ಎ ಮತ್ತು ಬಿ ಡ್ಯಾಶ್ ಅನ್ನುವಂತ ಈ ಒಂದು ರೇಖಾಖಂಡಕ್ಕೆ ಲಂಬಾರ್ಧಕವನ್ನು ಎಳಿಬೇಕು. ಅದು ಈ ಬಿ ಡ್ಯಾಶ್ ಸಿ ಡ್ಯಾಶ್ ರೇಖಾಖಂಡವನ್ನು ಛೇದಿಸಿರುವ ಬಿಂದುವನ್ನ ಗುರುತಿಸಿರಬೇಕು. ಅದೇ ರೀತಿ ಈ ಕಡೆ ಕೂಡ ಈ ಒಂದು ಸಿ ಡ್ಯಾಶ್ ಕೋನವನ್ನ ಕೋನಾರ್ಧಕವನ್ನ ಮಾಡಬೇಕು. ಇದನ್ನ ಕೋನಾರ್ಧಕವನ್ನ ಮಾಡಿ ನಂತರ ಎರಡೂ ಬಿಂದುಗಳಲ್ಲಿ ಇಟ್ಟು ಇಲ್ಲಿ ಕೈವಾರವನ್ನು ಇಟ್ಕೊಂಡು ಕಂಸವನ್ನ ಹೊಡೆದಾಗ ಇದನ್ನ ಸೇರಿಸಿ ಬಿಡಬೇಕು. ಇವೆರಡೂ ಛೇದಿಸಿರುವ ಬಿಂದು ಅದು ತ್ರಿಭುಜದ ಒಂದು ಸಂಘ ಆಗಿರುತ್ತೆ. ಮತ್ತು ಈ ರೇಖಾಖಂಡ ಇಲ್ಲಿಂದ ಇಲ್ಲಿವರೆಗೆ ಈ ರೇಖಾಖಂಡವನ್ನು ನಾವು ಮತ್ತೆ ಲಂಬಾರ್ಧಕವನ್ನ ಎಳೆಯಬೇಕು. ಈ ಕಡೆ ಇಟ್ಕೊಂಡು ಮತ್ತೆ ಈ ಒಂದು ಎಳೆದಿರ್ತಕ್ಕಂಥ ರೇಖಾಖಂಡ ಅಂದ್ರೆ ಈ ರೇಖಾಖಂಡಕ್ಕೆ ನಾವು ಲಂಬಾರ್ಧಕವನ್ನು ಎಳೆಯಬೇಕು. ಈ ಕಡೆ ಮತ್ತು ಈ ಕಡೆ ಕಂಸಗಳನ್ನು ಹೊಡೆದು ಸೇರಿಸಿದಾಗ ಅದು ಸಿ ಅನ್ನುವಂತಹ ಬಿಂದುವನ್ನ ಬರುತ್ತೆ. ಈಗ ಎ ಬಿ ಸಿ ಅನ್ನುವಂಥದ್ದು ಒಂದು ತ್ರಿಭುಜ ಆಗಿದ್ದು, ಇದು ಎ ಬಿ ಕೋನ ಅಂದ್ರೆ ಬಿ ಕೋನ ಇಲ್ಲಿ ನಾವು ತಗೊಂಡಿದ್ದಾಗ ಇಲ್ಲಿ ಬಂದಿದೆ, ಸಿ ಕೋನ 45 ಡಿಗ್ರಿ ಏನಿದೆ. ಅದೇ ರೀತಿಯಾಗಿ ಇಲ್ಲಿ ಎ ಬಿ ಬಾಹು 3.5, ಬಿ ಸಿ 3.7, ಸಿ ಎ 3.8, ಮೂರು ಬಾಹುಗಳನ್ನು ಕೂಡಿಸಿದಾಗ ಸುತ್ತಳತೆ 11 ಸೆಂಟಿಮೀಟರ್ ಆಗಿದೆ. ಇನ್ನು ಸ್ತರ 3 ರಚನೆಯ ಹಂತಗಳಿಗೆ ಸಕಾರಣಗಳನ್ನು ನೀಡಿ ಸಮರ್ಥಿಸಬಲ್ಲೆ. 75 ಡಿಗ್ರಿ ಅಳತೆಯ ಕೋನ PQR ನ ರಚನೆಯನ್ನು ಕೆಳಗೆ ತೋರಿಸಲಾಗಿದೆ. ಇದು PQR 75 degree ಅಂತ ಸಮರ್ಥನೆಯನ್ನು ಮಾಡಿ ಅಂತ ಹೇಳಿದ್ದಾರೆ. ಮೊದಲಿಗೆ ಒಂದು RQT ಅನ್ನುವಂತಹ ಕೋನ 90 ಡಿಗ್ರಿಯನ್ನು ಈ ರೀತಿ ರಚಿಸಬೇಕು. ಇಲ್ಲಿ ಕೋನ ಎಷ್ಟಾಗಿದೆ? ಇದು ಟೋಟಲ್ 90 ಡಿಗ್ರಿ.
ನಂತರ ಇದನ್ನ ನಾವೇನ್ ಮಾಡಬೇಕು, ಇಲ್ಲಿ ಈ ರೇಖಾಖಂಡವನ್ನು ತೆಗೆದುಕೊಂಡು ನಾವು ಈ ರೀತಿ ಒಂದು ಕಂಸವನ್ನ ಹೊಡೆದು ಅರ್ಧ ವೃತ್ತ ಅಂದ್ರೆ ಅರ್ಧ ವೃತ್ತವನ್ನ ಇಲ್ಲಿ ಹೊಡೆಯಿರಿ. ಹೊಡೆದು ಇಲ್ಲಿ ಬಿಂದು ಇಟ್ಕೊಂಡು ಒಂದು ಕಂಸ, ಮತ್ತೆ ಈ ಕಡೆ ಇಟ್ಕೊಂಡು ಒಂದು ಕಂಸವನ್ನು ಹೊಡೆದು, ಮತ್ತೆ ಇವೆರಡೂ ಬಿಂದುಗಳಲ್ಲಿ ಇಟ್ಕೊಂಡು ಇಲ್ಲಿ ಕಂಸವನ್ನು ಹೊಡೆದಾಗ ಇಲ್ಲಿ ಸೇರಿಸಿರುವಂತಹ ಬಿಂದು ಇಲ್ಲಿ ಕೋನ ಎಷ್ಟಾಗಿರುತ್ತೆ, 60 ಡಿಗ್ರಿನ ಆಗಿರುತ್ತೆ. ನಮಗೆ ಎಷ್ಟು ಬೇಕು, 75. ಅಂದ್ರೆ ಇಲ್ಲಿ ಎಷ್ಟು ಬಂತು ನಮಗೆ, ಇಲ್ಲಿಂದ ಕೋನವನ್ನ 60 ಡಿಗ್ರಿಯನ್ನ ಬಂತು. ಹಾಗಾದ್ರೆ ಇದು ಟೋಟಲ್ ಎಷ್ಟಿದೆ, 90 ಡಿಗ್ರಿ ಇದೆ. ಟೋಟಲ್ ಎಷ್ಟಿದೆ, 90 ಇದೆ. ಹಾಗಾದ್ರೆ ಈ ಕಡೆ ಎಷ್ಟು ಉಳಿತು, 30 ಡಿಗ್ರಿಯನ್ನ ಉಳಿತು. ಈಗ 30 ಡಿಗ್ರಿ ಅಂದ್ರೆ ಈ ರೇಖಾಖಂಡ ಮತ್ತು ಈ ರೇಖೆ ಇವೆರಡೂ ರೇಖೆಗಳೇ ಮತ್ತೆ ಕೋನಾರ್ಧಕವನ್ನು ಮಾಡೋದು. 30 ಡಿಗ್ರಿಗೆ ಕೋನಾರ್ಧಕ ಮಾಡಿದಾಗ ಈ ಕಡೆ 15 ಡಿಗ್ರಿಯನ್ನ ಆಗುತ್ತೆ, ಈ ಕಡೆ 15 ಡಿಗ್ರಿ ಆಗುತ್ತೆ. ಈಗ ನಮಗೆ ಏನ್ ಕೇಳಿದರೆ PQR, P ಎಲ್ಲಿದೆ, PQR ಅನ್ನುವಂಥದ್ದು ಕೂಡಿಸಿ ನೋಡಿ, ಇದು 15 ಡಿಗ್ರಿ ಇದೆ, ಇದು 60 ಡಿಗ್ರಿ ಇದೆ. 60 ಪ್ಲಸ್ 15 ಅಂದ್ರೆ 90 ಡಿಗ್ರಿ ಅಂತ ರಚನೆಯನ್ನು ಇಲ್ಲಿ ಬರೆದಿದ್ದೇನೆ, ಶಾರ್ಟ್ ಆಗಿ ಅದನ್ನ ಬರೆದಿದ್ದೇನೆ. ಹಾಗಾಗಿ ಇಲ್ಲಿ ಕೋನ RQN, RQN ಮತ್ತು RQN, RQN ಮತ್ತು PQN, P ಇದು P ಇದೆ, PQN is equal to 60 plus 15 degree ಮಾಡಿದಾಗ 75 ಡಿಗ್ರಿ, 75 ಡಿಗ್ರಿ RQP ಅಂತಕ್ಕಂಥದ್ದು ಅಲ್ಲಿ ನಾವು ಸಮರ್ಥನೆಯನ್ನು ನೀಡಿದ್ದೇವೆ ಅಂತ ಅರ್ಥ. ಇನ್ನು ನಿತ್ಯ ಜೀವನದಲ್ಲಿ ರಚನೆಗಳ ಅನ್ವಯದಿಂದ ಸಮಸ್ಯೆಗಳನ್ನು ಬಿಡಿಸಬಲ್ಲೆ ಅಂತ ಹೇಳಿದ್ರೆ, ಒಂದು ಉದ್ಯಾನವನ ಆಟವಾಡಲು ಆಡುಮಣಿಯನ್ನು ಸ್ಥಾಪಿಸಲು ಲಂಬಾರ್ಧಕ ಅವಶ್ಯಕತೆ ಇದೆ. ಈ ಲಂಬಾರ್ಧಕವನ್ನು ನೀವು ರಚಿಸಿ ಮತ್ತು ರಚನೆ ಹಂತಗಳನ್ನ ಬರೆಯಿರಿ ಅಂತ ಹೇಳಿದರೆ, ಒಂದು ನಿರ್ದಿಷ್ಟವಾದಂತಹ ಅಳತೆಯನ್ನು ತೆಗೆದುಕೊಂಡು ಒಂದು ರೇಖಾಖಂಡವನ್ನು ಎಳೆಯಬೇಕು. ಇದಕ್ಕೊಂದು ಎ ಬಿಂದು ಅಂತ ಹೆಸರನ್ನ ಕೊಟ್ಟು ಈ ಕೈವಾರದಿಂದ ತೆಗೆದುಕೊಂಡು ಅರ್ಧಕ್ಕಿಂತ ಕೈವಾರ ತ್ರಿಜ್ಯ ಅರ್ಧಕ್ಕಿಂತ ಹೆಚ್ಚು ತೆಗೆದುಕೊಂಡು ಮೇಲ್ಗಡೆ ಒಂದು ಕಂಸ, ಕೆಳಗಡೆ ಒಂದು ಕಂಸ. ಅದೇ ರೀತಿ ಬಿ ಕೇಂದ್ರವಾಗಿ ಇಟ್ಟುಕೊಂಡು ಮತ್ತೆ ಇಲ್ಲಿ ತ್ರಿಜ್ಯವನ್ನ ಬದಲಾಯಿಸದೆ ಎ ಕೇಂದ್ರವಾಗಿ ಇಟ್ಟುಕೊಂಡು ಏನು ರಚನೆ ಮಾಡಿದೆಯೋ ಬಿ ಕೇಂದ್ರವಾಗಿ ಇಟ್ಟುಕೊಂಡು ಕೂಡ ಅದೇ ತ್ರಿಜ್ಯ ಇರುವಂತಹ ಕಂಸಗಳನ್ನು ಮೇಲ್ಗಡೆ ಮತ್ತು ಕೆಳಗಡೆ ಹೊಡಿಬೇಕು. ಆ ಛೇದಿಸಿರುವಂತಹ ಕಂಸಗಳನ್ನು ನಾವು ಸೇರಿಸಿದಾಗ ಇದು ಏನಾಗಿರುತ್ತೆ, ಲಂಬಾರ್ಧಕ ಆಗಿರುತ್ತೆ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಆ ರಚನೆಯನ್ನು ಕೂಡ ಇಲ್ಲಿ ಬರೆದಿದ್ದೇನೆ. ಈ ರೀತಿಯಾಗಿ ನಾವು ಆದ್ಮೇಲೆ ಈ ರೀತಿಯಾಗಿ 9ನೇ ತರಗತಿಯ ಒಂದು ವಿದ್ಯಾರ್ಥಿ ಕಲಿಕಾ ಚಟುವಟಿಕೆ ಪುಸ್ತಕ ಕಲಿಕಾ ಬಲವರ್ಧನೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದ ಎಲ್ಲ ವಿವರಣೆಯನ್ನು ನೀಡ್ತಾ ಇದ್ದೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ ಇದು ಮಾದರಿಯಾಗಿರುವಂತಹ ಉತ್ತರಗಳನ್ನ ನೀಡಿದ್ದೇನೆ. ಮತ್ತೇನಾದರೂ ಹೆಚ್ಚಿನ ವಿಷಯಗಳನ್ನ ತಾವು ತಿಳಿಸಬೇಕಾಗಿತ್ತು ಅಂದ್ರೆ, ಸಲಹೆಗಳನ್ನ ಸೂಚನೆಗಳನ್ನ ಕೊಡೋದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.